ಮೊದಲನೇ ಪ್ರಶ್ನೆ, ನೈಸರ್ಗಿಕವಾಗಿ ಕೊಲೆಸ್ಟ್ರಾಲ್ ಅನ್ನು ತ್ವರಿತವಾಗಿ ಕಡಿಮೆ ಮಾಡಲು ಉತ್ತಮ ಪಾನೀಯ ಯಾವುದು? ಎ ದಾಳಿಂಬೆ ರಸ, ಬಿ ದ್ರಾಕ್ಷಿಗಳು, ಸಿ ಕ್ಯಾರೆಟ್, ಡಿ ಸೇಬು. ಉತ್ತರ ಎ ದಾಳಿಂಬೆ ರಸ. ಎರಡನೇ ಪ್ರಶ್ನೆ, ಯಾವ ಪ್ರಾಣಿಯು ಮನುಷ್ಯನಂತೆ ಬೆರಳಚ್ಚುಗಳನ್ನು ಹೊಂದಿದೆ? ಎ ಕೋಲ, ಬಿ ಪಾಂಡ, ಸಿ ಒಂಟೆ, ಡಿ ಚಿಂಪಾಂಜಿ. ಉತ್ತರ ಎ ಕೋಲ. ಮೂರನೇ ಪ್ರಶ್ನೆ, ಮಲಬದ್ಧತೆ ಸಮಸ್ಯೆ ಇರುವವರಿಗೆ ಯಾವ ರೋಗ ಬರುತ್ತದೆ? ಎ ಕ್ಯಾನ್ಸರ್, ಬಿ ಮರೆವು, ಸಿ ಸ್ಕೆಬಿಸ್, ಡಿ ಫೈಲ್ಸ್. ಉತ್ತರ ಡಿ ಫೈಲ್ಸ್. ನಾಲ್ಕನೇ ಪ್ರಶ್ನೆ, ಯಾವ ತರಕಾರಿಯನ್ನು ತಿನ್ನುವುದರಿಂದ ಎತ್ತರವು ವೇಗವಾಗಿ ಹೆಚ್ಚಾಗುತ್ತದೆ? ಎ ಹಾಗಲಕಾಯಿ, ಬಿ ಪಾಲಕ್, ಸಿ ಆಲೂಗಡ್ಡೆ, ಡಿ ಟೊಮಾಟೊ. ಉತ್ತರ ಬಿ ಪಾಲಕ್. ಐದನೇ ಪ್ರಶ್ನೆ, ಯಾವ ಗ್ರಹವನ್ನು ಭೂಮಿಯ ಅವಳಿ ಸಹೋದರಿ ಎಂದು ಕರೆಯಲಾಗುತ್ತದೆ? ಎ ಶುಕ್ರ, ಬಿ ಮಂಗಳ, ಸಿ ಮರ್ಕ್ಯುರಿ, ಡಿ ಗುರು. ಉತ್ತರ ಎ ಶುಕ್ರ. ಆರನೇ ಪ್ರಶ್ನೆ, ಒಂಟೆ ಯಾವ ರಾಜ್ಯದ ರಾಜ್ಯ ಪ್ರಾಣಿ? A Kerala, B Bhopal, C Chhattisgarh, D Rajasthan. ಉತ್ತರ ಡಿ ರಾಜಸ್ಥಾನ್. ಏಳನೇ ಪ್ರಶ್ನೆ, ಹಾವಿನ ವಿಷವು ಯಾವ ಪ್ರಾಣಿಯ ಮೇಲೆ ಪರಿಣಾಮ ಬೀರುವುದಿಲ್ಲ? ಎ ಆಮೆ, ಬಿ ಮುಂಗುಸಿ, ಸಿ ಇಲಿ, ಡಿ ಮೀನು. ಉತ್ತರ ಬಿ ಮುಂಗುಸಿ. ಎಂಟನೇ ಪ್ರಶ್ನೆ, ಯಾವ ಜೀವಿ ತನ್ನ ತಂದೆ ತಾಯಿಯರ ಹಾಲನ್ನು ಕುಡಿಯುತ್ತದೆ? ಎ ಮೊಲ, ಬಿ ಬಾವಲಿ, ಸಿ ಮೇಕೆ, ಡಿ ಆಮೆ. ಉತ್ತರ ಬಿ ಬಾವಲಿ. ಒಂಬತ್ತನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಮಾಲಿನ್ಯ ಹೊಂದಿರುವ ರಾಜ್ಯ ಯಾವುದು? A Bihar, B Delhi, C Assam, D Jharkhand. ಉತ್ತರ ಬಿ ದೆಹಲಿ. ಹತ್ತನೇ ಪ್ರಶ್ನೆ, ನಿತ್ಯವೂ ಬಿಸಿ ಬಿಸಿ ಟೀ ಕುಡಿದರೆ ಯಾವ ರೋಗ ಬರುತ್ತದೆ? ಎ ಕ್ಯಾನ್ಸರ್, ಬಿ ಕಣ್ಣಿನ ಪೊರೆ, ಸಿ ಮಲಬದ್ಧತೆ, ಡಿ ನಿದ್ರಾಹೀನತೆ.
ಉತ್ತರ ಎ ಕ್ಯಾನ್ಸರ್. ಹನ್ನೊಂದನೇ ಪ್ರಶ್ನೆ, ಮ್ಯಾಗಿ ತಯಾರಿಕೆಯಲ್ಲಿ ಯಾವ ಪ್ರಾಣಿಯ ಮಾಂಸವನ್ನು ಬೆರೆಸಲಾಗುತ್ತದೆ? ಎ ಮೀನು, ಬಿ ಮೇಕೆ, ಸಿ ಹಂದಿ, ಡಿ ಯಾವುದೂ ಇಲ್ಲ. ಉತ್ತರ ಡಿ ಯಾವುದೂ ಇಲ್ಲ. ಹನ್ನೆರಡನೇ ಪ್ರಶ್ನೆ, ದೇಹದಿಂದ ವಿಷವನ್ನು ತೆಗೆದುಹಾಕಲು ಸಹಾಯ ಮಾಡುವುದು ಯಾವುದು? ಎ ಜೀರಿಗೆ, ಬಿ ಜಾಜಿಕಾಯಿ, ಸಿ ಉಪ್ಪು, ಡಿ ಹುಣಸೆಹಣ್ಣು. ಉತ್ತರ ಎ ಜೀರಿಗೆ. ಹದಿಮೂರನೇ ಪ್ರಶ್ನೆ, ಸಾವಿನ ನಂತರವೂ ದೇಹದ ಯಾವ ಭಾಗವು ಬೆಳೆಯುತ್ತಲೇ ಇರುತ್ತದೆ? ಎ ಕಣ್ಣುಗಳು, ಬಿ ಉಗುರುಗಳು, ಸಿ ಕಿವಿ, ಡಿ ಕೈ. ಉತ್ತರ ಬಿ ಉಗುರುಗಳು. ಹದಿನಾಲ್ಕನೇ ಪ್ರಶ್ನೆ, ಯಾವ ಪ್ರಾಣಿ ತನ್ನ ಎಲ್ಲ ಕೆಲಸವನ್ನು ತನ್ನ ಮೂಗಿನಿಂದ ಮಾಡುತ್ತದೆ? ಎ ಆನೆ, ಬಿ ಮೊಸಳೆ, ಸಿ ಇರುವೆ, ಡಿ ಜಿರಾಫೆ. ಉತ್ತರ ಎ ಆನೆ. ಹದಿನೈದನೇ ಪ್ರಶ್ನೆ, ಯಾವ ಹಣ್ಣನ್ನು ತಿನ್ನುವುದರಿಂದ ಮನಸ್ಸು ಚುರುಕಾಗುತ್ತದೆ? ಎ ಬಾಳೆಹಣ್ಣು, ಬಿ ವಾಲ್ನಟ್, ಸಿ ಮಾವು, ಡಿ ಬೇವು. ಉತ್ತರ ಬಿ ವಾಲ್ನಟ್.
ಹೊಟ್ಟೆ ನೋವಿಗೆ ಯಾವ ಜ್ಯೂಸ್ ಒಳ್ಳೆಯದು? ಎ ದ್ರಾಕ್ಷಿ, ಬಿ ಮಾವು, ಸಿ ಅನಾನಸ್, ಡಿ ಪಪ್ಪಾಯಿ. ಉತ್ತರ ಎ ದ್ರಾಕ್ಷಿ. ನಾವು ಹೆಚ್ಚು ಮಾಂಸ ತಿಂದರೆ ದೇಹಕ್ಕೆ ಏನಾಗುತ್ತದೆ? A cancer, B asthma, C ಮಧುಮೇಹ, ಡಿ ಹೃದಯಾಘಾತ. ಉತ್ತರ ಡಿ ಹೃದಯಾಘಾತ. ಯಾವ ತರಕಾರಿ ಒತ್ತಡವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ? ಎ ಕ್ಯಾರೆಟ್, ಬಿ ಪಾಲಕ್, ಸಿ ಹೂಕೋಸು, ಡಿ ಸೋರೆಕಾಯಿ. ಉತ್ತರ ಬಿ ಪಾಲಕ್. ಮಾನವನ ದೇಹದಲ್ಲಿನ ಅತಿದೊಡ್ಡ ಅಂಗದ ಹೆಸರೇನು? ಎ ಮೂತ್ರಪಿಂಡ, ಬಿ ಯಕೃತ್, ಸಿ ಮೆದುಳು, ಡಿ ಹೊಟ್ಟೆ. ಉತ್ತರ ಬಿ ಯಕೃತ್. ಯಾವ ಪ್ರಾಣಿಯ ಮೆದುಳು ಅದರ ದೇಹಕ್ಕಿಂತ ದೊಡ್ಡದಾಗಿದೆ? ಎ ಚಿಟ್ಟೆ, ಬಿ ಹಾವು, ಸಿ ಜೇನುನೊಣ, ಡಿ ಇರುವೆ.
ಉತ್ತರ ಡಿ ಇರುವೆ. ಬೇಯಿಸಿದ ಆಹಾರದಲ್ಲಿ ಯಾವ ವಿಟಮಿನ್ ನಾಶವಾಗುತ್ತದೆ? A vitamin B, B vitamin D, C vitamin A, D vitamin C. ಉತ್ತರ ಡಿ ವಿಟಮಿನ್ ಸಿ. ಚಂದ್ರನ ಬೆಳಕು ಭೂಮಿಗೆ ಬರಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಎ ಒಂದು ಸೆಕೆಂಡ್ಗಳು, ಬಿ ಎರಡು ಸೆಕೆಂಡ್ಗಳು, ಸಿ ಎರಡು ಪಾಯಿಂಟ್ ಮೂರು ಸೆಕೆಂಡ್ಗಳು, ಡಿ ಒಂದು ಪಾಯಿಂಟ್ ಮೂರು ಸೆಕೆಂಡ್ಗಳು. ಉತ್ತರ ಡಿ ಒಂದು ಪಾಯಿಂಟ್ ಮೂರು ಸೆಕೆಂಡ್ಗಳು. ಹೃದಯಕ್ಕೆ ಯಾವ ಹಣ್ಣು ಹೆಚ್ಚು ಪ್ರಯೋಜನಕಾರಿ? ಎ ಸೇಬು, ಬಿ ಕಿತ್ತಳೆ, ಸಿ ಅನಾನಸ್, ಡಿ ಬಾಳೆಹಣ್ಣು. ಉತ್ತರ ಡಿ ಬಾಳೆಹಣ್ಣು. ಯಾವ ಹಣ್ಣು ಮಾನವನ ಬುದ್ಧಿವಂತಿಕೆಯನ್ನು ಹೆಚ್ಚಿಸುತ್ತದೆ? ಎ ಪೇರಳೆ, ಬಿ ಬಾಳೆಹಣ್ಣು, ಸಿ ಸೇಬು, ಡಿ ಲಿಚ್ಚಿ. ಉತ್ತರ ಬಿ ಬಾಳೆಹಣ್ಣು. ಎ ಅಕ್ಷರದ ಹೆಸರಿನವರ ಸ್ವಭಾವ, ವ್ಯಕ್ತಿತ್ವ ಹೇಗಿರುತ್ತದೆ? ಎ ಸ್ವಾಭಿಮಾನಿ, ಬಿ ತುಂಬ ಶಕ್ತಿಶಾಲಿ, ಸಿ ನಿಷ್ಠಾವಂತರು, ಡಿ ಹೆಚ್ಚು ಲೈಂಗಿಕ ಆಸಕ್ತಿ. ಉತ್ತರ ಬಿ ತುಂಬ ಶಕ್ತಿಶಾಲಿ. ಕಿತ್ತಳೆ ಹಣ್ಣು ತಿಂದ ನಂತರ ಏನು ಕುಡಿದರೆ ಅನಾರೋಗ್ಯಕ್ಕೆ ಒಳಗಾಗುತ್ತಾರೆ? ಎ ಬೆಣ್ಣೆ, ಬಿ ತುಪ್ಪ, ಸಿ ಮೊಸರು, ಡಿ ಹಾಲು. ಉತ್ತರ ಡಿ ಹಾಲು. ಯಾವ ಪ್ರಾಣಿಗೆ ಕಿವಿ ಇಲ್ಲ? ಎ ಇಲಿ, ಬಿ ಮೀನು, ಸಿ ಬೆಕ್ಕು, ಡಿ ಹಾವು. ಉತ್ತರ ಡಿ ಹಾವು. ನಮ್ಮ ಮೆದುಳು ಯಾವ ಸಮಯದಲ್ಲಿ ಹೆಚ್ಚು ಕ್ರಿಯಾಶೀಲವಾಗಿರುತ್ತದೆ? ಎ ಬೆಳಿಗ್ಗೆ, ಬಿ ಮಧ್ಯಾಹ್ನ, ಸಿ ಸಂಜೆ, ಡಿ ರಾತ್ರಿಯಲ್ಲಿ. ಉತ್ತರ ಎ ಬೆಳಿಗ್ಗೆ. ಭಾರತದ ಅತ್ಯಂತ ಚಿಕ್ಕ ನೆರೆಯ ರಾಷ್ಟ್ರದ ಹೆಸರೇನು? A Bangladesh, B Sri Lanka, C Bhutan, D Maldives. ಉತ್ತರ ಡಿ ಮಾಲ್ಡೀವ್ಸ್ ಮಾಲ್ಡೀವ್ಸ್. ಕರ್ನಾಟಕ ರಾಜ್ಯದ ಹೂವು ಯಾವುದು? ಎ ಕಮಲ, ಬಿ ಗುಲಾಬಿ, ಸಿ ಮಲ್ಲಿಗೆ, ಡಿ ಮ್ಯಾರಿಗೋಲ್ಡ್.
ಈ ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ವಿಶ್ವದ ಯಾವ ದೇಶದಲ್ಲಿ ಹಸಿರು ಗುಲಾಬಿ ಹೂಗಳು ಲಭ್ಯವಿದೆ? A Afghanistan, B America, C Bharat, D China. ಉತ್ತರ ಡಿ ಚೀನಾ. ಯಾವ ದೇಶದಲ್ಲಿ ಅಗ್ಗದ ವಿದ್ಯುತ್ ಲಭ್ಯವಿದೆ? A Japan, B Dubai, C Bharat, D Qatar. ಉತ್ತರ ಡಿ ಕತಾರ್. ಪ್ರಪಂಚದಲ್ಲಿ ಅತ್ಯಧಿಕವಾಗಿ ಸಿಡಿಲು ಬೀಳುವ ಪ್ರದೇಶ ಯಾವುದು? A Sri Lanka, B Indonesia, C Australia, D Venezuela. ಉತ್ತರ ಡಿ ವೆನಿಜುವೆಲಾ. ಕೆಲವೇ ಕ್ಷಣಗಳಲ್ಲಿ ಗ್ಯಾಸ್ ಟ್ರಬಲನ್ನು ನಿವಾರಿಸುವ ಡ್ರಿಂಕ್ ಯಾವುದು? ಎ ಜೀರಿಗೆ, ಬಿ ನಿಂಬೆ, ಸಿ ಹಸಿಶುಂಠಿ, ಡಿ ಲವಂಗ. ಉತ್ತರ ಎ ಜೀರಿಗೆ.